ಎಷ್ಟು ನೀಟಾಗಿ ಬಂದಿದೆ ಅಂತ ಪರ್ಫೆಕ್ಟಾಗಿ ಇರುವಂಥ ಸ್ಲೀವ್ಸು ನಮ್ಮದಾಗತ್ತೆ. ಈಗ ಕರೆಕ್ಟಾಗಿ ಈ ರೀತಿ ನಾವು ಕಟಿಂಗ್ ಮಾಡೋದ್ರಿಂದ ಯಾವುದೇ ಶೋಲ್ಡರ್ ಡ್ರಾಪ್ ಆಗ್ಬೋದು, ಮತ್ತು ಈ ಪ್ರಾಬ್ಲಮ್ಸ್ ಬರುತ್ತೆ ನೋಡಿ, ಹಿಂದೆ ಬ್ಲೌಸ್ ಸ್ಲೀವ್ಸ್ ಹತ್ರ ಬರುವಂಥ ಪ್ರಾಬ್ಲಮ್ಸ್ ಆಗ್ಬೋದು, ಇವೆಲ್ಲನೂ ನಾವು ತಡೆಗಟ್ಬೋದು. ಈಗ ನೋಡಿ, ಈಗ ಇಲ್ಲಿಂದ ಈಗ ನೋಡಿ ಇದಿಷ್ಟು ಫ್ರಂಟ್ದ ಫ್ರಂಟ್ ನೆಕ್ ಆಗಿದೆ. ಫ್ರಂಟ್ ನೆಕ್ಕೆಲ್ಲ ಕಟಿಂಗ್ ಮಾಡಿದ್ದಾಗಿದೆ. ಈಗ ನೋಡಿ, ಈಗ ನಾನು ಬ್ಯಾಕಲ್ಲಿ ಕಟಿಂಗನ್ನು ಮಾಡ್ಕೋಬೇಕು. ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ಬ್ಯಾಕಲ್ಲಿ ಕಟಿಂಗನ್ನು ಮಾಡುವ ಮಾಡುವುದು ಅಂತ ಹೇಳಿ. Hi friends, welcome to R V tailoring and Aari Embroidery. ಇವತ್ತಿನ ವಿಡಿಯೋದಲ್ಲಿ ನಾನು ಮೂವತ್ತ್ನಾಲ್ಕು ಎದೆ ಸುತ್ತಳತೆಯ ಲೈನಿಂಗ್ ಬ್ಲೌಸನ್ನು ಕಟಿಂಗ್ ಮಾಡಿ ತೋರಿಸ್ತಿದ್ದೀನಿ. ಫುಲ್ ವಿಡಿಯೋ ಇರುತ್ತೆ, ತುಂಬಾ ಈಸಿ ಮೆಥಡಲ್ಲಿ ಇರುತ್ತೆ. ಈ ಈಸಿ ಮೆಥಡಿಂದ ನೋಡಿ ನಾವು ಫ್ರಂಟು ಮತ್ತು ಬ್ಯಾಕು ಎರಡೂ ಪೀಸನ್ನು ಒಂದೇ ಸತಿ ಕಟಿಂಗ್ ಮಾಡ್ಕೋಬೋದು. ಇದನ್ನು ಯಾವ ರೀತಿ ಕಟಿಂಗ್ ಮಾಡ್ತೀನಿ ಅಂತ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನೋಡಿ, ಈಗ ನಾವು ವಿಡ್ತನ್ನು ನೋಡ್ಕೊಳ್ಳೋಣ. ನೋಡಿ, ಇದು ಮೂವತ್ತ್ನಾಲ್ಕು ಎದೆ ಸುತ್ತಳತೆ ಅಂತ ಅನ್ನಲ್ಲ, ರೆಡಿ ನಮಗೆ ಎಂಟೂವರೆ ಬೇಕಾಗತ್ತೆ. ಪ್ಲಸ್ ಎರಡು ಇಂಚು ಅಂದರೆ ಹತ್ತುವರೆ, ಹತ್ತುವರೆಗೆ ನಾವು ಇಟ್ಕೋಬೇಕು. ಅದಾದ ನಂತರ ಈಗ ನೋಡಿ, ಈ ಫುಲ್ಲು ಇದೇ ರೀತಿಯೇ ಪೂರ್ತಿನೇ ಈ ರೀತಿ ಮಡ್ಚ್ಕೋಬೇಕು. ಇದು ಲೈನಿಂಗ್ ಕಟಿಂಗನ್ನು ನಾನು ಮಾಡ್ತಾ ಇರೋದು. ಮೇನ್ ಫ್ಯಾಬ್ರಿಕ್ ಮೇಲಾದ್ರೂ ಕಟಿಂಗ್ ಮಾಡ್ಕೋಬೋದು, ಯಾವುದೇ ಭಯ ಇಲ್ಲ. ಹತ್ತುವರೆ ಆಯ್ತಲ್ವ, ಈಗ ಹತ್ತುವರೆ ಆದ ನಂತರ ಇದಕ್ಕೆ ಎಷ್ಟು ಹದಿನೈದು ಇಂಚು ರೆಡಿ ಇದೆ. ನಾವು ಒಂದು ಇಂಚು ಎಕ್ಸ್ಟ್ರಾನೇ ಇಟ್ಕೊತೀನಿ. ಹದಿನಾರು ಇಂಚ್ಗೆ ಮಾರ್ಕನ್ನು ಮಾಡ್ಕೋತೀನಿ. ಮಾರ್ಕ್ ಮಾಡಿಕೊಂಡು ಇಲ್ಲೂ ಈ ಕಡೆಯೂ ಅಷ್ಟೇ ಅಷ್ಟಕ್ಕೆ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇದನ್ನು ಈ ರೀತಿ ಇಟ್ಕೋಬೇಕು. ನೋಡಿ, ಈ ರೀತಿ ಇಟ್ಕೊಂಡು ನೋಡಿ, ಈಗ ಹಿಂದಿನ ಪೀಸು ನಮಗೆ ಹದಿನಾರು ಇಂಚಿದೆ ಅಂದರೆ ಮುಂದೆ ಪೀಸು ನಾವು ಎಷ್ಟನ್ನು ಇಟ್ಕೋಬೇಕು? ನಾವು ಹಿಂದೆ ಹದಿನಾರು ಇಂಚನ್ನು ಇಟ್ಕೊಂಡಿದ್ದೀವಿ. ಈಗ ನಾವು ಮುಂದಿನ ಪೀಸನ್ನು ಎಷ್ಟು ಇಟ್ಕೋಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಹಿಂದೆ ಪೀಸ್ ಬಂದು ಹದಿನಾರು ಇಂಚು, ಹದಿನಾರು ಇಂಚಿದೆ. ಫಸ್ಟು ಸೈಡಲ್ಲಿ ಕಟ್ ಮಾಡಿ ತೆಗೆದುಬಿಡೋಣ. ನೋಡಿ, ವಿಡ್ತು ನಮಗೆ ಎಷ್ಟು ಅಗಲ ಬೇಕು ಅಂತ ಗೊತ್ತಾಗಿದೆ ಅಲ್ವಾ, ಅದಕ್ಕೋಸ್ಕರ ಇದನ್ನು ಕಟ್ ಮಾಡಿ ತೆಗೆದು ಬಿಡಬೇಕು. ಈಗ ಕಟ್ ಮಾಡಿ ತೆಗೆದಿದ್ದಾದ ನಂತರ ಈಗ ಕಟ್ ಮಾಡಿ ತೆಗೆದ್ವಲ್ವ, ಹಿಂದೆ ಹಿಂದೆ ನೋಡಿ, ಈಗ ಹಿಂದೆ ನಮಗೆ ಎಷ್ಟಿದೆ, ಹದಿನಾರು ಇಂಚಿದೆ. ಹದಿನಾರು ಇಂಚು, ಒಂದು ಇಂಚು ಎಕ್ಸ್ಟ್ರಾ ಇಟ್ಕೊಂಡು ಹದಿನಾರು ಇದೆ. ನಾವು ಮುಂದಿನ ಪೀಸನ್ನು ಎಷ್ಟು ಇಟ್ಕೋಬೇಕು, ಒಂದೂವರೆ ಇಂಚ್ಗೆ ಇಟ್ಕೋಬೇಕಾಗತ್ತೆ. ಅದು ಹಿಂದೆ ಒಂದು ಇಂಚು, ಮುಂದೆ ಒಂದೂವರೆ ಇಂಚು, ಹದಿನಾರು ಅಂದರೆ ಒಂದೂವರೆ ಅಂದರೆ ಹದಿನೇಳುವರೆಗೆ ನಮಗೆ ನೋಡಿ ಇಲ್ಲಿ ಹದಿನೇಳುವರೆಗೆ ಇಲ್ಲಿ ನಮಗೆ ಬಟ್ಟೆ ಇಲ್ಲ, ಬಟ್ಟೆ ಇಲ್ಲ ಅದರಿಂದ ಇಲ್ಲಿ ಮಾರ್ಕನ್ನು ಮಾಡ್ಕೋಬೇಕು. ಇಲ್ಲಿ ಬಟ್ಟೆ ಇದೆ ಅಂತಲೇ ತಿಳ್ಕೊಬೇಕು. ಇಲ್ಲೂ ಅಷ್ಟೇ ಹದಿನಾರೂವರೆ ಹದಿನೇಳುವರೆಗೆ ಮಾರ್ಕನ್ನು ಮಾಡ್ಕೋಬೇಕು.
ಈಗ ನಾವೇನು ಮಾಡಬೇಕು, ಫಸ್ಟು ಕ್ರಾಸ್ ಬೆಲ್ಟನ್ನು ತಗೊಂಡ್ಬಿಡೋಣ. ಈಗ ಅದು ನಾಲ್ಕು ಇಂಚಿಗೆ ಇಲ್ಲಿಂದ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ ಅಲ್ಲಿಂದ ನಾಲ್ಕು ಇಂಚಿಗೆ ತಗೋಬೇಕು. ನೀವು ಇದು ಹೆಂಗೆ ಗೊತ್ತಾಗಿಲ್ಲ ಅಂತಂದರೆ ಅಳತೆ ಪೀಸಲ್ಲಿ ಕ್ರಾಸ್ ಬೆಲ್ಟ್ ಇರುತ್ತೆ ನೋಡಿ, ಒಂದು ಇಂಚು ಎಕ್ಸ್ಟ್ರಾ ಇಟ್ಕೊಂಡು ಸ್ಟಿಚ್ಚಿಗೆ ಕೆಳಗಡೆ ಮೇಲೆ ಎಲ್ಲ ಎಕ್ಸ್ಟ್ರಾ ಇಟ್ಕೊಂಡು ತಗೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ನಾನು ಈಗಾಗಲೇ ತೋರಿಸ್ಕೊಟ್ಟಿದ್ದೀನಿ, ನಿಮ್ಗೆ ಗೊತ್ತಾಗಿಲ್ಲ ಅಂತಂದರೆ ನೆಕ್ಸ್ಟ್ ವೀಡಿಯೋದಲ್ಲೂ ಅದನ್ನು ತೋರಿಸ್ಕೊಡ್ತೀನಿ. ಈಗ ಕ್ರಾಸ್ ಬೆಲ್ಟ್ಗೆ ನಮಗಾಗಿದೆ, ಉದ್ದ ಅಗಲ ಎಲ್ಲ ಸಿಕ್ಕಿದೆ. ಈಗ ಇಲ್ಲಿ ನೀವು ನೋಡ್ಬೋದು. ಈಗ ನಮಗೆ ಎಂಟೂವರೆಗೆ ಮಾರ್ಕನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡು ಇಲ್ಲಿ ನೋಡಿ, ಇಲ್ಲಿ ಬಂದು ಇಲ್ಲಿ ನೋಡಿ, ಇಲ್ಲಿ ಎರಡು ಇಂಚು ಬಿಡ್ತು, ಎರಡು ಇಂಚು ಇದು ಬಂದು ಐದು ಕಾಲು ಇಂಚಿಗೆ ಇಡ್ತೀನಿ. ಐದು ಕಾಲು ಇಂಚಿಗೆ ಇಲ್ಲಿ ಬಂದು ಐದೂವರೆ ಇಂಚಿಗೆ ನಾನು ಹಾರ್ಮೋಲನ್ನು ಇಡ್ತಿದ್ದೀನಿ. ಹಾರ್ಮೋಲ್ ಇಟ್ಟಾಯ್ತಲ್ವ, ಈಗ ಒಂದೂವರೆ ಇಂಚಿಗೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡಿಕೊಂಡು ನೋಡಿ, ಕರು ಸ್ಕೇಲಲ್ಲಿ ಕರು ಸ್ಕೇಲಲ್ಲೇ ಇದನ್ನು ಹಾಕ್ಕೋಬೋದು. ಆದಷ್ಟು ಕೈಯಿಂದನೇ ಹಾಕೋದ್ರೆ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಲೈಫ್ ಲಾಂಗ್ ನಾವು ಇದನ್ನೇ ಇಟ್ಕೊಂಡು ನಾವು ಮಾರ್ಕನ್ನು ಮಾಡೋದಕ್ಕಿಂತ ನಾವು ಕೈಯಲ್ಲೇ ರೌಂಡನ್ನು ಹಾಕೋದನ್ನು ಕಲ್ತ್ಕೋಬೇಕು. ಈ ರೀತಿ ರೌಂಡ್ ಹಾಕಿದ್ವಿ ಅಲ್ವಾ. ಈಗ ಇಲ್ಲಿ ಬಂದು ಎರಡು ಇಂಚ್ಗೆ ಆರೂವರೆ ಇಂಚ್ಗೆ ಇಲ್ಲಿ ಫ್ರಂಟ್ ನೆಕ್ಕು ಫ್ರಂಟ್ ನೆಕ್ಕು ಆರೂವರೆ ಇಂಚು. ಇದು ಒಂದು ಏಜ್ ಆಗಿರೋರ ಬ್ಲೌಸ್ ಆಗಿರೋದ್ರಿಂದ ಮುಂದೆನೂ ಆಗ್ಬೋದು ಹಿಂದೆನೂ ಆಗ್ಬೋದು. ಡೀಪು ಕಡಿಮೆ ಇದೆ ನೋಡಿ. ಇಲ್ಲಿ ಎರಡು ಕಾಲ್ವರೆಗೂ ತಗೋಬೇಕು. ನಾವು ಎರಡು ಇಂಚ್ಗೆ ಇಟ್ಕೋತೀನಿ, ಅವರು ಜಾಸ್ತಿ ಡೀಪನ್ನು ಹಾಕಿ ಬ್ರಾಡ್ ಹಾಕೊಳ್ಳಲ್ಲ, ಅದಕ್ಕೋಸ್ಕರ ನೋಡಿ ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ಕರು ಸ್ಕೇಲಲ್ಲಿ ನಿಮಗೆ ಗೊತ್ತಾಗಲಿ ಅಂತ ತೋರಿಸ್ಕೊಡ್ತಾ ಇರೋದು, ಇಲ್ಲ ಅಂದರೆ ನಾವು ಕೈಯಲ್ಲೇ ಮಾರ್ಕನ್ನು ಮಾಡ್ಕೋಬೋದು. ನೋಡಿ ಒಳಗಡೆ ಈ ರೀತಿ ಇಟ್ಕೊಂಡು ಈ ರೀತಿ ಮಾರ್ಕನ್ನು ಮಾಡ್ಕೊಳ್ಳುವಂಥದ್ದು. ಈಗ ಇದಾಯ್ತಲ್ವ. ಈಗ ಬಂದು ಇಲ್ಲಿಂದ ನಮಗೆ ಡಾಟ್ಸ್ ಬೇಕಲ್ಲ, ಇಲ್ಲಿಗೆ ಮೂರುವರೆ ಇಂಚ್ಗೆ ಮಾರ್ಕನ್ನು ಮಾಡ್ಕೋಬೇಕು. ಇಲ್ಲಿಂದ ನೋಡಿ ಮೂರು ಇಂಚು, ಒಂದು ಕಾಲು ಎರಡೂವರೆ ಇಂಚು ಇಲ್ಲಿಂದ ನೋಡಿ ಇಲ್ಲಿ ಒಂದು ಕಾಲು ಇಲ್ಲಿ ಒಂದು ಕಾಲನ್ನು ಇಟ್ಕೊಂಡು ಇಲ್ಲಿ ಮೂರು ಇಂಚು ಮೇಲ್ಗಡೆಗೆ ತಗೋಬೇಕು ನಾವು. ಇದು ನಮಗೆ ಟಕ್ಸ್ ಪಾಯಿಂಟ್ ನೋಡಿ ಈ ರೀತಿ ಕಟಿಂಗನ್ನು ಮಾಡ್ಕೋಬೇಕು. ಫಸ್ಟು ಇಲ್ಲಿ ಟಕ್ಸ್ ಪಾಯಿಂಟು, ಇಲ್ಲಿ ಇದು ಏನು ಸ್ಟ್ರೈಟ್ ಗೆರೆ ಗೆರೆ ಬಂದಿದೆಯಲ್ಲ, ಈ ಗೆರೆಗೆ ಕರೆಕ್ಟಾಗಿ ಇಲ್ಲಿ ಇಲ್ಲಿ ಸೇರುತ್ತೆ. ಇಲ್ಲಿಗೆ ಕಟ್ ಮಾಡಿದ್ರೆ ನಮಗೆ ಇಲ್ಲಿಗೆ ಆಗತ್ತೆ. ಪುನಃ ಇಲ್ಲಿಂದ ಇಲ್ಲಿಗೆ ಮಧ್ಯೆ ಏನಿದೆ ಆ ಮಧ್ಯದಲ್ಲೊಂದು ಎರಡೂವರೆಯಿಂದ ಮೂರು ಇಂಚನ್ನು ತಗೊಂಡ್ರೆ ನಮಗೆ ಇಲ್ಲಿ ಸಾಕಾಗತ್ತೆ. ಇಲ್ಲಿಂದ ಎರಡೂವರೆ ಇಂಚಿಗೆ ತಗೊಂಡು ಇಲ್ಲಿ ಒಂದು ಟಕ್ ಪಾಯಿಂಟನ್ನು ಹಾಕಿದ್ರೆ ನಿಮ್ಗಾಗತ್ತೆ. ಇಲ್ಲೆಲ್ಲ ಹೊಲಿಗೆ ಹಾಕಬೇಡಿ, ನಾನು ನಿಮಗೆ ತೋರಿಸ್ತಿದ್ದು ಇದು ಸ್ಟ್ರೈಟಾಗಿ ಹಾಕಿದ್ರೆ ಆಯಿತು ಅಂತೇಳಿ. ಇದು ಇಲ್ಲ ಆಯ್ತಲ್ವ ಇಷ್ಟು. ಈಗ ಬ್ಯಾಕ್ ನೆಕ್ಕಲ್ಲಿ ನಾನು ಕಟಿಂಗನ್ನು ಮಾಡ್ಕೋತೀನಿ, ಮಾರ್ಕ್ ಮಾಡ್ಕೋತೀನಿ. ಫಸ್ಟು ಆರೂವರೆ ಇಂಚ್ಗೆ ಹಾಕೋತೀನಿ ಅಲ್ಲಿ. ಈಗ ನಾವು ಕಟಿಂಗ್ ಮಾಡ್ಕೊಳ್ಳೋಣ.
ಈಗ ನೋಡಿ ಕಟಿಂಗ್ ಮಾಡ್ಕೊಳ್ಳೋಣ. ಯಾವ ರೀತಿ ನಾನು ಮಾರ್ಕನ್ನು ಮಾಡಿದ್ದೀನಲ್ಲ ಆ ಮಾರ್ಕಲ್ಲಿ ನಾವು ಕಟಿಂಗನ್ನು ಮಾಡ್ಕೋಬೇಕು. ಇದಾಯ್ತಲ್ವ. ಈಗ ಮತ್ತು ಇನ್ನೊಂದು ಇಲ್ಲಿ ಹಿಂದೆ ನಾನು ಮಾಡಿ ತೋರಿಸ್ತೀನಿ ಅದನ್ನು. ಈಗ ಕ್ರಾಸ್ ಕ್ರಾಸಾಗಿ ಏನು ನಾವು ಮಾರ್ಕನ್ನು ಮಾಡಿದ್ದೀವಲ್ಲ ಇದು ಹಾರ್ಮೋಲ್ಗೆ, ಅದನ್ನು ಕಟ್ ಮಾಡ್ಕೊಂಬಿಡೋಣ. ಇದನ್ನು ಮಾಡಿಕೊಂಡು ಫ್ರಂಟಲ್ಲಿರುವಂಥ ಪೀಸ್ ಎರಡು ಪೀಸನ್ನು ಇಟ್ಕೋಬೇಕು. ನೋಡಿ, ಎರಡು ಪೀಸನ್ನು ಇಟ್ಕೊಂಡು ಇದನ್ನು ಹಾಫ್ ಇಂಚು ಹಾಫ್ ಇಂಚು ಸಾಕಾಗತ್ತೆ. ನೋಡಿ ಎಷ್ಟು ತೆಗೆದ್ರೆ ಆಯಿತು. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ ಪರ್ಫೆಕ್ಟಾಗಿ ಇರುವಂಥ ಸ್ಲೀವ್ಸು ನಮ್ಮದಾಗತ್ತೆ. ಈಗ ಕರೆಕ್ಟಾಗಿ ಈ ರೀತಿ ನಾವು ಕಟಿಂಗ್ ಮಾಡೋದ್ರಿಂದ ಯಾವುದೇ ಶೋಲ್ಡರ್ ಡ್ರಾಪ್ ಆಗ್ಬೋದು, ಮತ್ತು ಈ ಪ್ರಾಬ್ಲಮ್ಸ್ ಬರುತ್ತೆ ನೋಡಿ, ಹಿಂದೆ ಬ್ಲೌಸ್ ಸ್ಲೀವ್ಸ್ ಹತ್ರ ಬರುವಂಥ ಪ್ರಾಬ್ಲಮ್ಸ್ ಆಗ್ಬೋದು, ಇವೆಲ್ಲನೂ ನಾವು ತಡೆಗಟ್ಬೋದು. ಈಗ ನೋಡಿ, ಈಗ ಇಲ್ಲಿಂದ ಈಗ ನೋಡಿ ಇದಿಷ್ಟು ಫ್ರಂಟ್ದ ಫ್ರಂಟ್ ನೆಕ್ ಆಗಿದೆ. ಫ್ರಂಟ್ ನೆಕ್ಕೆಲ್ಲ ಕಟಿಂಗ್ ಮಾಡಿದ್ದಾಗಿದೆ. ಈಗ ನೋಡಿ, ಈಗ ನಾನು ಬ್ಯಾಕಲ್ಲಿ ಕಟಿಂಗನ್ನು ಮಾಡ್ಕೋಬೇಕು. ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ಬ್ಯಾಕಲ್ಲಿ ಕಟಿಂಗನ್ನು ಮಾಡುವ ಮಾಡುವುದು ಅಂತ ಹೇಳಿ. ನೋಡ್ಬೋದು, ಬ್ಯಾಕ್ ನೆಕ್ಕು ಅಷ್ಟೇ ಇಲ್ಲಿ ಇಟ್ಕೊಂಡು ಇದನ್ನು ಇವರು ಬ್ರಾಡ್ ಹಾಕಲ್ಲ, ಆದ್ದರಿಂದ ನಾವು ಇಷ್ಟನೇ ಇದು ಯಾವ ರೀತಿ ಇದೆ ಅದೇ ರೀತಿ ನಮ್ಮ ಫ್ರಂಟಲ್ಲಿ ಯಾವ ರೀತಿ ಮಾರ್ಕ್ ಮಾಡ್ಕೊಂಡನಲ್ಲ ಅದೇ ರೀತಿ ಮಾರ್ಕ್ ಮಾಡಿಕೊಂಡ್ರು ಆ ಕರ್ವ್ ಸ್ಕೇಲಿಂದ ಆಗುತ್ತೆ. ಇಲ್ಲ ಮಾರ್ಕ್ ಇಲ್ಲದೆ ನಾವು ಕಟ್ ಮಾಡ್ತೀವಿ ಅಂದರೆ ಈ ರೀತಿ ಕಟ್ ಮಾಡ್ಕೋಬೋದು, ಪರ್ಫೆಕ್ಟಾಗಿರುವಂಥ ಇದು ಬರುತ್ತೆ. ಈಗ ನೋಡಿ, ಈಗ ಇದಾದ ನಂತರ ಇದನ್ನು ಕಟ್ ಮಾಡಿ ತೆಗೆದುಬಿಡೋಣ. ತೆಗೆದುಬಿಟ್ಟು ಈಗ ನಾನು ತೋರಿಸ್ತೀನಿ. ಏಳುವರೆಗೆ ನಮಗೆ ಇಲ್ಲಿ ಹತ್ತುವರೆಗೆ ಮಾರ್ಕನ್ನು ಮಾಡಿದ್ದೀನಿ, ಎಂಟುವರೆಗೆ ಮಾರ್ಕ್ ಮಾಡಿದ್ದೀನಿ. ಇಲ್ಲಿ ಎಂಟುವರೆಗೆ ಮಾರ್ಕನ್ನು ಮಾಡಿದ್ದೀನಿ. ಇಲ್ಲಿ ನಮಗೆ ಸುತ್ತಳತೆ ಬಂದು ಎಂಟೂವರೆ ಏಳುವರೆ ಬರುತ್ತೆ, ಪ್ಲಸ್ ಒಂದು ಇಂಚು ನಮಗೆ ಇಲ್ಲಿ ನೋಡಿ ಹದಿನಾಲ್ಕು ಇಪ್ಪತ್ತೆಂಟು ಸುತ್ತಳತೆ ಇದೆ ನಮಗೆ. ಅಲ್ಲಿಗೆ ನಾಲ್ಕನೇ ಒಂದು ಭಾಗ ಅಂದರೆ ಏಳು ಇಂಚು ಬರುತ್ತೆ. ಏಳು ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ, ಪ್ಲಸ್ ಒಂದು ಇಂಚನ್ನು ಸೇರಿಸ್ಕೊಂಡ್ರೆ ನಮಗೆ ಎಂಟು ಇಂಚ್ ಬರುತ್ತೆ. ಈ ಎಂಟು ಇಂಚ್ಗೆ ಒಂದು ಗೆರೆಯನ್ನು ಹಾಕೋಬೇಕು. ನೋಡಿ ಈ ರೀತಿ ಇಲ್ಗೂ ಇಲ್ಗೂ ಸೇರಿಸಿ ಗೆರೆ ಹಾಕಿದ್ರೆ ಇದು ಮಾರ್ಜಿನ್ಗೆ ಹೋಗುತ್ತೆ. ಜೊತೆಗೆ ಇಲ್ಲಿಂದ ನೋಡಿ ಏಳು ಇದೆ, ಮೂರುವರೆಗೆ ಒಂದು ಮಾರ್ಕನ್ನು ಮಾಡಿಕೊಂಡು ಇಲ್ಲಿ ಒಂದು ನಾಲ್ಕು ಇಂಚ್ವರೆಗೂ ಮೇಲ್ಗಡೆಗೆ ಈಗ ಆ ಕಡೆ ಹಾಫ್ ಇಂಚ್ ಈ ಕಡೆ ಹಾಫ್ ಇಂಚು ಇಷ್ಟು ನಮಗೆ ಮಾರ್ಕು. ಈಗ ನೋಡಿ ಇದಿಷ್ಟು ಮಾರ್ಕು ನಮಗೆ ಬರುತ್ತೆ. ಇಷ್ಟು ನೀಟಾಗಿ ಕಟಿಂಗು ಬಂದಿದೆ ನೋಡ್ಬೋದು. ಈ ರೀತಿ ಕಟಿಂಗ್ ಮಾಡಿಕೊಂಡ್ರೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಬರೋದಿಲ್ಲ, ಅದು ಅದನ್ನು ನಾನು ಗ್ಯಾರಂಟಿಯಾಗಿ ಹೇಳ್ತೀನಿ. ಇದೇ ರೀತಿ ನೀವು ಮಾಡ್ಕೊಂಡೋಗಿ. ನಿಮಗೆ ಚಾರ್ಟ್ ಏನಾದರೂ ಬೇಕು ಅಂತಂದರೆ, ಈಗ ಇಷ್ಟು ಅಳತೆಗೆ ಇಷ್ಟು ಕಟಿಂಗನ್ನು ಮಾಡ್ಕೋಬೇಕು ಅನ್ನುವಂಥ ಚಾರ್ಟ್ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ. ಮುಂದಿನ ವೀಡಿಯೋದಲ್ಲಿ ಎಷ್ಟು ಅಳತೆಗೆ ಎಷ್ಟು ಸ್ಲೀವ್ಸ್ಗೆ ಎಷ್ಟು ಡೌನಿಂಗು ಅವೆಲ್ಲ ಚಾರ್ಟ್ಗಳ ಬಗ್ಗೆ ನಾನು ವೀಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ ಅಂತ ಹೇಳ್ತಾ ಧನ್ಯವಾದಗಳು friends. Thank you for watching. Thank you.